ಸ್ನೇಹಿತರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾನನೀಯ ಸರಸಂಘ ಚಾಲಕರ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಇವತ್ತು ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಅತಿ ದೊಡ್ಡ ಜವಾಬ್ದಾರಿಯಾಗಿರುವ ಸರಕಾರ್ಯವಾಹರ ಬಗ್ಗೆ ತಿಳಿದುಕೊಂಡು ಬರೋಣ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಸರಕಾರ್ಯವಾಹ ಜವಾಬ್ದಾರಿ ಎರಡನೇ ಅತಿ ದೊಡ್ಡ ಜವಾಬ್ದಾರಿಯಾಗಿದ್ದು, ಸಾಮಾನ್ಯ ಭಾಷೆಯಲ್ಲಿ ಹೇಳುವುದಾದರೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅರ್ಥಾತ್ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಜವಾಬ್ದಾರಿಯಾಗಿದೆ. ಸಂಘದಲ್ಲಿ ಈ ಜವಾಬ್ದಾರಿಯು 1929ರಿಂದ ಪ್ರಾರಂಭವಾಗಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ಸಂಘದ ಸರಕಾರ್ಯವಾಹರಾಗಿ ಯಾರೆಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿದ್ದರು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸರಕಾರ್ಯವಾಹರುಗಳ ವಿವರ. ಶ್ರೀ ಗೋಪಾಲ್ ಮುಕುಂದ್ ಹುದ್ದಾರ್, ಶಿಕ್ಷಣ ಪದವೀಧರ, ಅವಧಿ ನವೆಂಬರ್ 1929ರಿಂದ ಜನವರಿ 1931. ಶ್ರೀ DR Limaye, ಶಿಕ್ಷಣ BA LLB, ಅವಧಿ 1931ರಿಂದ 1934. ಶ್ರೀ HV Kulkarni, ಶಿಕ್ಷಣ BA LLB, ಅವಧಿ 1934ರ ರಕ್ಷಾಬಂಧನದಿಂದ 1937. ಶ್ರೀ GS Padhye, ಶಿಕ್ಷಣ BSc LLB, ಅವಧಿ ರಕ್ಷಾಬಂಧನ 1937ರಿಂದ 13/8/1939. ಶ್ರೀ ಮಾಧವ ಸದಾಶಿವರಾವ್ ಗೋಲ್ವಲ್ಕರ್, ಶಿಕ್ಷಣ MSc LLB, ಅವಧಿ 13/8/1939ರಿಂದ 3/7/1940. ಶ್ರೀ ಮಲ್ಹಾರ್ ನಾರಾಯಣ್ ಕಾಳೆ ಅಥವಾ ಬಾಯಿ ಸಾಹಿಬ್, ಶಿಕ್ಷಣ MA BEd, ಅವಧಿ 1940ರಿಂದ 1945. ಶ್ರೀ ಪ್ರಭಾಕರ್ ಬಲ್ವಂತ್ ದಾಣಿ ಅಥವಾ ಬಯ್ಯಾಜಿ ದಾಣಿ, ಶಿಕ್ಷಣ BA LLB, ಅವಧಿ ಪ್ರಥಮ 1945ರಿಂದ 1946, ದ್ವಿತೀಯ 1962ರಿಂದ 1965. ಶ್ರೀ ಏಕನಾಥ್ ರಾಮಕೃಷ್ಣ ರಾನಡೆ, ಶಿಕ್ಷಣ MA LLB, ಅವಧಿ ಮಾರ್ಚ್ 1956ರಿಂದ ಮಾರ್ಚ್ 1962. ಶ್ರೀ ಮಧುಕರ ದತ್ತಾತ್ರೇಯ ದೇವರಸ್ ಅಥವಾ ಬಾಳಾ ಸಾಹೇಬ್ ದೇವರಸ್, ಶಿಕ್ಷಣ BA LLB, ಅವಧಿ ಮಾರ್ಚ್ 1965ರಿಂದ ಜೂನ್ 1973. ಶ್ರೀ ಮಾಧವರಾವ್ ಕೊಂಡೋಪಂತ್ ಮುಳೆ ಅಥವಾ MK Mule, ಶಿಕ್ಷಣ ಕಾಲೇಜು ತತ್ಸಮಾನ, ಅವಧಿ 6 ಜೂನ್ 1973ರಿಂದ 1977. ಪ್ರೊಫೆಸರ್ ರಾಜೇಂದ್ರ ಸಿಂಹ ಅಥವಾ ರಜ್ಜು ಬಯ್ಯ, ಶಿಕ್ಷಣ MSc ಭೌತಶಾಸ್ತ್ರ ಮತ್ತು PhD, ಅವಧಿ 1977ರಿಂದ 1987ರವರೆಗೆ. ಶ್ರೀ ಹೊಂಗಸಂದ್ರ ವೆಂಕಟರಾಮಯ್ಯ ಶೇಷಾದ್ರಿ ಅಥವಾ ಹೂವೇ ಶೇಷಾದ್ರಿ, ಶಿಕ್ಷಣ MSc ರಸಾಯನಶಾಸ್ತ್ರ, ಅವಧಿ 23/3/1987ರಿಂದ 11/3/2000. ಡಾಕ್ಟರ್ ಮೋಹನ್ ರಾವ್ ಮಧುಕರ್ ರಾವ್ ಭಾಗವತ್, ಶಿಕ್ಷಣ BVSc ಪಶುವೈದ್ಯಕೀಯ, ಅವಧಿ 11/3/2000ರಿಂದ 21/3/2009.
Shri Suresh Joshi ಅಥವಾ ಭಯ್ಯಾಜಿ ಜೋಶಿ, ಶಿಕ್ಷಣ ಬಿಕಾಂ, ಅವಧಿ 21-3-2009ರಿಂದ 20-3-2021. ಶ್ರೀ ದತ್ತಾತ್ರೇಯ ಹೊಸಬಾಳೆ, ಶಿಕ್ಷಣ ಎಂಎ ಇಂಗ್ಲಿಷ್, ಅವಧಿ 20-3-2021ರಿಂದ ಇಲ್ಲಿಯವರೆಗೆ.